Hello guys, my new vlog. Please to channel my Sakarpara Sakarpara Sukrpa Sacrifice.
Cameraman जल्दी फोकस करो।
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಮರಳಿ ನಮ್ಮ ಸೈಕ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಕನ್ನಡದ ಸ್ಟಾರ್ ನಟರ ಮನೆಗೆ ಭೇಟಿ ಕೊಡಕ್ಕೆ ಹೋಗ್ತೀವಿ. ಅವ್ರು ನಮ್ಗೆ ನೋಡಕ್ಕೆ ಸಿಗ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಒಬ್ರನ್ನ ನಾವು ನೋಡ್ತೀವೋ ಇಲ್ಲೋ ಅನ್ನೋದು ಇವತ್ತಿನ ಕುತೂಹಲ ಇರ್ತೈತಿ. ಬರ್ರಿ ಹೋಗೋಣ. ನಮ್ಮ ದೋಸ್ತ ಇವ Kallayya
ನಡ್ರಿ ಹೋಗೋಣ.
ಇಲ್ಲೇ ರೂಮ್ ಮಾಡ್ಯಾನು.
ನಡ್ರಿ ಹೋಗೋಣ.
ಬರ್ರಿ ನಡುವೆ ಹೋಗೋಣ ಅಂದ್ರೆ ಹಂಗ ಹೇಳ.
ನಡ್ರಿ ನಡ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾರು ಫಸ್ಟ್ ಯಾರ ಮನೆಗೆ ಹೋಗ್ಬೇಕು?
ಫಸ್ಟ್ ಸುದೀಪ್ ಮನೆಗೆ ಹೋಗೋಣ, ನೆಕ್ಸ್ಟ್ ಯಾರ್ಯಾರು ಬರ್ತಾರೆ ಅವ್ರ ಮನೆಗೆ ಹೋಗೋಣ. ನಡ್ರಿ.
ನಾವ್ ಅವ್ರ ಮನೆ ಒಳಗೆ ಬಿಡ್ತಾರೋ, ಅವ್ರು ಯಾರ ಭೇಟಿ ಆಗ್ತಾರೋ ಇಲ್ಲೋ ಅಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ತೋರಿಸ್ತೀವಿ. ಬರ್ರಿ ಹೋಗೋಣ.
ಬರ್ರಿ. ಹಲೋ ನಮಸ್ತೆ, welcome to my YouTube channel. ನಾವು ಇವಾಗ ಸುದೀಪ್ ಸರ್ ಮನೆಗೆ ಹೋಗ್ತಿದ್ದೀವಿ. ಇದು ಇನ್ನೂ ಸಿಗ್ನಲ್, ಬನ್ನಿ ಹೋಗೋಣ ಮುಂದೆ. ನೋಡಿ ಆ ಗಾಡಿ ಹೊಂಟಲ್ಲ ಹಂಗೆ ನೋಡಿ.
ಎಲ್ಲಾರು ನೋಡಕ ಎಲ್ಲಾರು ಇದಾಗೈತಿ ಬಿಡ್ಲಿ ಅಲ್ಲಿ. ಸ್ಟೇಟ.
ಸರ್ ಅವರ ಬಾರಿಂದ ಮುಂದೆ ಬಂದ್ರೆ ಇಲ್ಲಿ ದೇವಸ್ಥಾನ ಐತೆ. ದೇವಸ್ಥಾನದ ಹತ್ರನ ಬಲಕ್ಕೆ, ಈಗ ಬಲಕ್ಕೆ ಇಲ್ಲೆಲ್ಲ ಜನ ಕಾಯ್ಕೊಂಡ್ ನಿಂತವ್ರು ನೋಡಿ ಸುದೀಪ್ ನೋಡಕ್ಕೆ. ಇದೇ ಮನೆ ಮಚ್ಚ. ಇದೇ ನೋಡಿ ಅವ್ರ ಮನೆ ಬಾಲ್ಕನಿ, ಸುದೀಪ್ ಸರ್ ಮನೆ. ನಾವೀಗ JP ನಗರದಲ್ಲಿರುವ ಅಭಿನಯ ಚಕ್ರವರ್ತಿ ಬಾದ್ಶಾ ಅವರ ಮನೆಗೆ ಬಂದಿದ್ವಿ. ಇದೇ ನೋಡಿ ಅವ್ರ ಮನೆ, ಬನ್ನಿ ನೋಡೋಣ ಹೆಂಗಿದೆ ಅಂತ. ಮನೆ ಮಾತ್ರ ಗೇಟ್ ಮಾತ್ರ ದೊಡ್ಡದಾಗೈತೆ, ಆದ್ರೆ ಗೇಟ್ ಒಳಗಡೆ ಮನೆ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದೈತೆ. ಇದು ಕಿಂಡಿ, ಈ ಕಿಂಡಿಲಿಂದ ಏನು ಕಾಣೋದಿಲ್ಲ, ನಾವು ಮಾತ್ರ ಕಾಣ್ತೀವಿ. ವಾಪಸ್ ನಾವೇ ರಿಫ್ಲೆಕ್ಟ್ ಆಗ್ತೀವಿ ಇದರಿಂದ.
ಬರೀ ಇಂಥದೆಯಾ?
ಇದವ್ರ ಮನೆ. ಇಲ್ಲಿ ಕ್ಯಾಮ್ರಾ ಐತೆ, ಈ ಕಡೆ ಒಂದು, ಈ ಕಡೆ ಒಂದು. ಗೇಟ್ ಮಾತ್ರ ದೊಡ್ಡದೈತೆ, ಒಳಗಡೆ ಅವ್ರ ಮನಸ್ಸು ಇದಕ್ಕಿಂತ ದೊಡ್ಡದೈತೆ.
ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ.
ಈ ಕಡೆ
ಪ್ಲೇ ಪ್ಲೇ.
ಗೇಟ್ ಮಾತ್ರ ದೊಡ್ಡದೈತೆ, ಒಳಗಡೆ ಅವ್ರ ಮನಸ್ಸು ಇದಕ್ಕಿಂತ ದೊಡ್ಡದೈತೆ. ಇದೆ ಅವ್ರ ಮನೆ. ಇಷ್ಟೆಲ್ಲ ಕಾಯ್ತಿದ್ದಾರೆ ಫ್ಯಾನ್ಸು, ಸರ್ ಬರ್ತಾರೆ ಅಂತ ಯಾರು ಬರ್ತಿಲ್ಲ. ಬನ್ನಿ ನೋಡೋಣ.
ಇಲ್ಲೆಲ್ಲ ಜನ ಕೂತಿದ್ದಾರೆ, ಕಾಯ್ತಿದ್ದಾರೆ, ವೇಟಿಂಗ್. ಯೂಟ್ಯೂಬರು ಕಾಯ್ತಿದ್ದಾರೆ. ನಾವು ಇನ್ನೇನು ಡೋರ್ ಓಪನ್ ಆಗ್ತೈತೆ ಅಂತ ಕಾಯ್ತಿದೀವಿ, ಡೋರ್ ಇನ್ನೂ ಓಪನ್ ಆಗ್ತಿಲ್ಲ. ಎಲ್ಲ ಜನ ಕಾಯ್ತಿದ್ದಾರೆ, ಆ ಕಡೆ ಪ್ಯಾಂಟ್ಸು ಈ ಕಡೆ ಪ್ಯಾಂಟ್ಸು, ಡೋರ್ ಏನು ಓಪನ್ ಆಗ್ತಿಲ್ಲ. ಇಲ್ಲಿ ಪ್ಯಾಂಟ್ಸ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ, ಏನೇ ಹೇಳ್ತಾರೆ. ಇಲ್ಲಿ ಒಬ್ರು ಪ್ಯಾಂಟ್ಸ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಈ ಸುದೀಪ್ ಸರ್ ನೋಡಕ್ ಬಂದಿದ್ರಲ್ಲ, ಫಸ್ಟ್ ಟೈಮ್ ಬಂದಿದ್ದ ಹೆಂಗ್ second time?
Second time.
Second time. First time ಬಂದಾಗ ಸಿಕ್ಕಿದ್ರಾ? ಸಿಕ್ಕಿಲ್ಲ.
ಹೋಗಿದ್ರು.
CCLಗೆ ಹೋಗಿದ್ರಿ ಅಂದ್ರೆ ಈಗ ಲಾಸ್ಟ್ ವೀಕ್ ಬಂದಿದ್ದು ನೀವು. ಯಾವ ಊರಿಂದ ಬಂದಿದ್ದು?
ಚಿತ್ರದುರ್ಗ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಚಿತ್ರದುರ್ಗದಿಂದ ಸುದೀಪ್ ಸರ್ ನೋಡಕ್ ಬಂದಿದ್ರು. ಓ ಸರ್, ಹಂಗಂದ್ರೆ ವೇಟ್ ಮಾಡಿ ಸರ್, ಬರ್ಬೋದು, ಬರ್ದೇ ಇರ್ಬೋದು, ಸಿಕ್ಕರು ಸಿಗ್ಬೋದು. Okay, thank you. ಇಲ್ಲೆಲ್ಲ ಫ್ಯಾನ್ಸು ಸುದೀಪ್ ಸರ್ಗಾಗಿ ವೇಟ್ ಮಾಡ್ತಿದ್ರೆ. ಇಲ್ಲಿ ಯಾರೋ ಬಂದ್ರಪ್ಪ, ಇವರು ಒಳಗಡೆ ಹೋಗ್ತಿದ್ದಾರೆ, ನೋಡೋಣ ಏನಾಗುತ್ತೆ ಬನ್ನಿ. ಸುದೀಪ್ ಅವ್ರ ಮನೆ ಡೋರ್ ಓಪನ್ ಆಯ್ತಿದೆ ನೋಡಿ. ಬಾಡಿ ಗಾರ್ಡ್ ಒಳಗಡೆ ಹೋಗ್ ಅಷ್ಟೇ. ನಮ್ ಜನಕ್ಕೂ ನೋಡಿ ನೋಡಿ ಸಾಕಾಗಿ ಸೆಕ್ಯೂರಿಟಿ ಜೊತೆ ವಾಗ್ವಾದಕ್ಕೆ ಹಿಡಿದ್ರು ನೋಡಿ. ಏನಿಲ್ಲ.
ಜನ ಎಲ್ಲ ರೆಕಾರ್ಡಿಂಗ್.
ಹಾ.
ಕಿರಣ್ ಸರ್ ಬಂದ್ಮೇಲೆ ಕಿರಣ್ ಸರ್ ಈಗ ಹೌದಾ ಮೀಟಿಂಗ್ ಮಾಡ್ತಾರೆ, ಬಂದ್ಮೇಲೆ.
All is
serious problem. Any time bed ಇಲ್ಲ, ಅವ್ರು ಚಾರ್ಜ್ ಬರಲ್ಲ. ಎನಿ ಟೈಮ್ ಬೆಡ್ ಇಲ್ಲ, ಡಾಕ್ಟರ್ ನರ್ಸ್ ಪಕ್ಕದಲ್ಲೇ ವೇಟ್ ಮಾಡ್ತಾರೆ. ಆಕ್ಸಿಜನ್ ಪೈಪ್ ಹಾಕಿದೆ. ಏನಪ್ಪ ಫೋನ್ ಮಾಡ್ತೀನಿ. ಅಣ್ಣ ಫೋನ್ ನಂಬರ್ ಕೊಡ್ತಾರೆ ಸೆಕ್ಯೂರಿಟಿ ಗಾರ್ಡ್.
ಮತ್ತೆ ಫೋನ್ ಮಾಡ್ತಾರೆ ಅಂದ್ರೆ.
ನಾನು ಫಸ್ಟ್ ನೇಟು. ಅಯ್ಯೋ, ನಾನು ಎಲ್ಲೋ ಇಂಟ್ರೆಸ್ಟ್ ಇಲ್ಲ, ಕ್ಯಾಮ್ರಾ ಇಲ್ಲ ಅಂದವರು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಫೈನಲಿ ಬಿಗ್ ಬಾಸ್ ಖ್ಯಾತಿಯ ವಿಲನ್ ಎಂದೇ ಖ್ಯಾತರಾಗಿರುವ ವಿನಯ್ ಗೌಡ ಅವರು ಬಂದಿದ್ದಾರೆ.
ಏನ್ ಸಮಾಚಾರ ಬೆಳಗ್ಗೆ?
ಅಣ್ಣ.
ಹೆಂಗಿದ್ಯಣ್ಣ?
ಆರಾಮ?
ವಿನಯ್ ಅವರು ಬಂದಿದ್ದಾರೆ ನೋಡಿ. ನಾವು ವಿನಯ್ ಅವ್ರ ಹತ್ರ ಇದೀವಿ. ಅಲ್ವಾ, ಆಣೆ.
ಬಿಗ್ ಬಾಸ್ ಕಂಟೆಸ್ಟೆಂಟ್ ಬರೋರು ಅಕಸ್ಮಾತ್ ಹೇಗಿರ್ಬೇಕು ಅಂದ್ರೆ ಅದಕ್ಕೊಂದು ಬುಕ್ಕೆ ಬರೆದು ಬಿಟ್ಟಿದ್ದಾರೆ ತಾವೀಗ. ಆ ಬುಕ್ಕಿನ ಹೆಸರು ವಿನಯ್.
ಬಿಗ್ ಬಾಸ್ 12ಗೆ ಕಳೆ ಬಂದಿದ್ದು ಇವರಿಂದ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇವರೇ ಎಲ್ಲ ಆಣೆ ಇಲ್ಲಿ ಬಂದಿದೆ, ಮಾವುತ ಇಲ್ಲ.
ಎಲ್ಲ ಮಾವುತ ಐತಿ. ಇವರ ಬಿಗ್ ಬಾಸ್ 10 ಅವರು ವಿನಯ್ ಗೌಡ ಅವರು ಆನೆ.
ಇವರೇ ಬಿಗ್ ಬಾಸ್ ಆಣೆ. ವಿನಯ್ ಅವರು ಹೋಗ್ತಿದ್ದಾರೆ ಸುದೀಪ್ ಸರ್ ಮನೆ ಒಳಗಡೆ. ಬನ್ನಿ ನೋಡೋಣ ಹೆಂಗೆ ಹೆಂಗೆ ಅಂತ. ವಿನಯ್ ಬಂದಿದ್ದಾರೆ, ಹೋಗ್ತಾರೆ ಇನ್ನೇನು.
ಒಂದ್ ಹೊಡೆದೆ ಅಲ್ಲ, ಹೊಡೆದೆ ಒಂದು ಒಂದು ಒಂದು
ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆಯ್ತು. ಅಲ್ಲಿ ನೋಡಿ Sudeep sir security body guards ಎಲ್ಲ ಹೋಗ್ತಿದ್ದಾರೆ ಮನೆ ಒಳಗಡೆ.
Sir sir sir
ನೋಡಿ ಡೋರ್ ಕ್ಲೋಸ್ ಮಾಡಿಬಿಟ್ರು, ಫೈನಲಿ ಸಿಗ್ಲಿಲ್ಲ. ನೋಡಿ ಒಳಗಡೆ ಏನೋ ಆಗ್ತಿದೆ ಒಳಗಡೆ.
ಸುದೀಪ್ ಸರ್ ಬರ್ಬೋದಂತ ಅನಿಸುತ್ತ, ನೋಡ್ಬೇಕು ಏನಾಗತ್ತೆ.
ಸುದೀಪ್ ಸರ್ ಬರ್ಬೋದು, ಕಾಯ್ತಿದೀವಿ. ಬಾಡಿ ಗಾರ್ಡ್ ಕಿರಣ್ ಬಂದ್ರು.
ಸುದೀಪ್ ಸರ್ ಅವ್ರು ಬರ್ಬೋದು ಈಗ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಡೋರ್ ಹಾಕ್ಬಿಟ್ರು ಹೋದ ತಕ್ಷಣ.
ಕದಾಲ ಹಾಕಿ ಬಿಟ್ರ ಅವ್ರ. ನಾವ್ ಅಲ್ಲಿ ಹೋಗಲ್ಲೇ ಕದಾಲ ಹಾಕಿ ಬಿಟ್ರ ಅವ್ರ.
A few moments later.
Sudeep sir ಹೊಂಟ್ರು sir ಅಲ್ಲ, ಇದೇ ನೋಡಿ ಸುದೀಪ್ ಸರ್ ಮನೆ. ಆಯ್ತಾಯ್ತು ಆಯ್ತಾಯ್ತು. ಇದೇ ನೋಡಿ ಸುದೀಪ್ ಸರ್ ಮನೆ ಒಳಗಡೆದು.
ಸರ್ ಅವ್ರ
ಇದೇ ಮನೆ ನೋಡಿ, ಕಿಚ್ಚ ಬಾಸ್ ಮನೆ ಒಳಗಡೆ ಹೇಗಿದೆ, ಎಷ್ಟು ಸ್ಪೇಸಿಯಸ್ ಆಗಿದೆ. ಈ ಗಾಡೀಲಿ ಬರ್ತಾರ ನೋಡೋಣ. ಸುದೀಪ್ ಸರ್ ಎಲ್ಲ ವೇಟ್ ಮಾಡ್ತಿದೀವಿ. ಅಕ್ಕ ಸುದೀಪ್ ಸರ್ ಈ ಗಾಡೀಲಿ ಇದ್ದಾರೆ.
ಸರ್
ಸುದೀಪ್ ಸರ್ ಹೋಗಿದ್ದಾರೆ. ಸುದೀಪ್ ಸರ್ ಹೋಗಿದ್ದಾರೆ, ಇನ್ನೇನಿಲ್ಲ ಎಲ್ಲ ನಡಿ.
ಇಲ್ಲ ಇಲ್ಲ, ಸುದೀಪ್ ಸರ್
ಸುದೀಪ್ ಸರ್ ಮುಂದಿನ ಗಾಡೀಲಿ ಹೋಗಿದ್ರು, ಎಲ್ಲ ಕಾಯ್ತಿದ್ರು ಫ್ರೆಂಡ್ಸು. ಮುಗೀತು, ನಡ್ರಿ ಹೋಗೋಣ, ಟಾಟಾ bye bye.
Sudeep sir ಎಲ್ಲ ಹೋಗ್ಯಾರ ಮೊದ್ಲ, ಮುಂದಿನ ಗಾಡಿದಾಗ ಹೋಗಿದಾರ ಅವ್ರು, ಆದ್ರೆ ಕಾಣಿಸ್ಲಿಲ್ಲ ಅವ್ರು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.